ಆಕಾಶವಾಣಿ ಹಾಸನ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ-ನಾಡು-ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾರ್ಯಕ್ರಮದ ನಿರ್ವಹಣೆ ಬಿ ವಿ ಶ್ರೀಧರ್.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಪ್ರೀತಿಯ ಕೇಳುಗರೆ, ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ-ನಾಡು-ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕರ್ನಾಟಕದ ಮೃಗಾಲಯಗಳು ಈ ಕುರಿತು ಮಾತನಾಡುತ್ತಿದ್ದಾರೆ doctor K P Chetan.
Doctor K P Chetan ಅವರು ಮೂಲತಃ ಆಲೂರು ತಾಲೂಕು ಕೆಂಚಮ್ಮನ ಹೊಸಕೋಟೆ ಗ್ರಾಮದವರು. ತಂದೆ ಶ್ರೀ ಪುಟ್ಟಸ್ವಾಮಿ ಹೆಚ್ಚು, ತಾಯಿ ಶ್ರೀಮತಿ ಗೌರಮ್ಮ. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಕೆಂಚಮ್ಮನ ಹೊಸಕೋಟೆಯಲ್ಲಿ, ಪ್ರೌಢಶಿಕ್ಷಣವನ್ನು ಮಾವಿನಕೆರೆಯ ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಪಡೆದ ಇವರು ಪಶುಸಂಗೋಪನಾ ಪದವಿಯನ್ನು ಬೆಂಗಳೂರಿನ ಪಶುವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಪ್ರಾಣಿ ಆಹಾರಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಉತ್ತರ ಪ್ರದೇಶದ ಬರೇಲಿಯಲ್ಲಿ ಪಡೆದಿದ್ದಾರೆ. ಬೆಂಗಳೂರಿನ ಪಶುವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಪ್ರಾಣಿ ಆಹಾರಶಾಸ್ತ್ರಕ್ಕೆ ಸಂಬಂಧಿಸಿದ ಸಂಶೋಧನೆಗೆ ಪಿಎಚ್ಡಿ ಪದವಿ ಪಡೆದಿದ್ದಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ ಬೀದರ್ನಲ್ಲಿರುವ ಕರ್ನಾಟಕ ಪಶುವೈದ್ಯಕೀಯ ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾನಿಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಶಿಗ್ಗಾವಿಯಲ್ಲಿ ವೃತ್ತಿಜೀವನ ಪ್ರಾರಂಭಿಸಿದ ಇವರು ಪ್ರಸ್ತುತ ಹಾಸನದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇದುವರೆಗೆ ಸುಮಾರು ಇಪ್ಪತ್ತು ಸಂಶೋಧನಾ ಲೇಖನಗಳನ್ನು ಪ್ರಕಟಿಸಿರುವ ಡಾಕ್ಟರ್ ಕೆಪಿ ಚೇತನ್ ಅವರು ಪಶು ಸಂಗೋಪನೆಗೆ ಸಂಬಂಧಿಸಿದ ಮೂರು ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. ಇದೀಗ ಕರ್ನಾಟಕದಲ್ಲಿರುವ ಮೃಗಾಲಯಗಳು ಈ ಕುರಿತು ಮಾಹಿತಿ ಮಾಡಿಕೊಡುತ್ತಿದ್ದಾರೆ ಡಾಕ್ಟರ್ ಕೆಪಿ ಚೇತನ್.
ನಮಸ್ಕಾರ ಎಲ್ಲರಿಗೂ. ಈ ದಿನ ಕರ್ನಾಟಕದ ಮೃಗಾಲಯಗಳು ಈ ವಿಷಯವಾಗಿ ನಾವು ತಿಳ್ಕೊಳ್ಳೋಣ. ತಮಗೆಲ್ಲ ಗೊತ್ತಿದೆ, ಮಕ್ಕಳಿಗೆ ಕುಟುಂಬ ಸಮೇತ ಹೋದಾಗ ಮೃಗಾಲಯಗಳು ಅಂದರೆ ತುಂಬ ಖುಷಿಯಾಗುತ್ತೆ. ಅಲ್ಲಿನ ಪ್ರಾಣಿ ಪಕ್ಷಿಗಳು ನೋಡೋದು ಅಂದರೆ ತುಂಬ ವಿಸ್ಮಯ ಮತ್ತು ಸೋಜಿಗ ಕೂಡ. ಈ ನಿಟ್ಟಿನಲ್ಲಿ ಈ ದಿನ ನಾವು ಕರ್ನಾಟಕದ ಮೃಗಾಲಯಗಳ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಳೋಣ. ನಮ್ಮ ಕರ್ನಾಟಕದಲ್ಲಿ ಹಲವಾರು ಮೃಗಾಲಯಗಳಿದೆ, ಸುಮಾರು ಹತ್ತಕ್ಕೂ ಹೆಚ್ಚು ಮೃಗಾಲಯಗಳಿದೆ. ಅದರಲ್ಲಿ ತುಂಬ ಫೇಮಸ್ ಇರುವಂಥ ಒಂದು ಮೃಗಾಲಯ ಅಂತಂದರೆ ನಮ್ಮ ಮೈಸೂರು ಝೂ. ಇದನ್ನು ನಾವು ಶ್ರೀ ಚಾಮರಾಜೇಂದ್ರ ಮೃಗಾಲಯ ಮತ್ತು ಉದ್ಯಾನವನ ಅಂತಲೂ ಸಹ ನಾವು ಕರಿತೀವಿ. ಇದು ತುಂಬ ಪುರಾತನವಾದಂಥದ್ದು, ಹಾಗೆ ಅತಿ ಹೆಚ್ಚು ಪ್ರಾಣಿಗಳನ್ನು ಇಟ್ಕೊಂಡಿರುವಂಥ ಒಂದು ಮೃಗಾಲಯ. ಮೃಗಾಲಯದಲ್ಲಿ ಪ್ರಾಣಿಗಳನ್ನ ಇಟ್ಟಿರ್ತಾರೆ, ಆದರೆ ಯಾಕೆ ಕಾಡು ಪ್ರಾಣಿಗಳನ್ನೆಲ್ಲ ಅಲ್ಲಿ ಕೂಡಾಕಿರ್ತಾರೆ? ಹಾಗಾದರೆ ಈ ಮೃಗಾಲಯ ಅಂದ್ರೇನು? ಮೃಗಾಲಯವನ್ನು ಸಂಕ್ಷಿಪ್ತವಾಗಿ ಪ್ರಾಣಿ ಸಂಗ್ರಹಾಲಯ ಅಥವಾ ಪ್ರಾಣಿಗಳ ಉದ್ಯಾನವನ ಅಂತ ಕರಿತೇವೆ. ಯಾಕೆ ಮೃಗಾಲಯಗಳು ನಮಗೆ ಬೇಕು? ಯಾಕೆ ಇಲ್ಲಿ ನಾನಾ ರೀತಿಯ ಪ್ರಾಣಿಗಳನ್ನ ಒಂದೇ ಜಾಗದಲ್ಲಿ ಇಟ್ಟಿರ್ತಾರೆ? ಅತಿ ಮುಖ್ಯವಾಗಿ ಮೃಗಾಲಯದ ಉದ್ದೇಶಗಳಲ್ಲಿ ಒಂದಾದಂಥ ಸಾರ್ವಜನಿಕ ಪ್ರದರ್ಶನಕ್ಕಾಗಿ ಮತ್ತು ಸಂರಕ್ಷಣೆಯ ಉದ್ದೇಶಕ್ಕಾಗಿ ಸಾಕುವ ಒಂದು ಸೌಲಭ್ಯ, ಇದಕ್ಕೆ ನಾವು ಝೂ ಅಂತ ಹೇಳಿ ಕರಿತೇವೆ. ಇದೇ ರೀತಿ ಆಧುನಿಕ ಮೃಗಾಲಯಗಳಲ್ಲಿ ಝೂ ಅಂತಂದರೆ ಪ್ರಾಣಿಗಳ ದೈಹಿಕ ಮತ್ತು ಮಾನಸಿಕ ಯೋಗಕ್ಷೇಮವನ್ನು ಗಮನದಲ್ಲಿ ಇಟ್ಕೊಂಡು ಕಾಡಿನಲ್ಲಿ ಸಿಗುವಂಥ ನೈಸರ್ಗಿಕವಾದ ವಾತಾವರಣವನ್ನು ಹೋಲುವ ವಿಶಾಲವಾದ ಪರಿಸರವನ್ನು ಸೃಷ್ಟಿಸುವಂಥ ಒಂದು ಜಾಗ. ಮುಖ್ಯವಾಗಿ ಈ ಮೃಗಾಲಯಗಳು ನಮಗೆ ಏಕೆ ಬೇಕು? ಹಿಂದೆ ನಮ್ಮ ಪೂರ್ವಜರ ಕಾಲದಲ್ಲಿ ಕಾಡು ತುಂಬ ಚೆನ್ನಾಗಿತ್ತು. ಕಾಡು ಪ್ರಾಣಿಗಳು ಊರಿಗೆ ಆಗಾಗ ಬಂದು ಉಪಟಳಗಳನ್ನು ಕೊಡ್ತಾ ಇತ್ತು. ಅದನ್ನು ನಿಯಂತ್ರಿಸಲಿಕ್ಕೆ ನಮ್ಮ ರಾಜರುಗಳು ಬೇಟೆಯನ್ನಾಡ್ತಾ ಇದ್ರು. ಈಗ ಏನಾಗಿದೆ, ಕಾಡು ಕಡಿಮೆ ಆಗಿದೆ. ಹಾಗಾಗಿ ಕೆಲವೊಂದು ಕಡೆ ಕಾಡಿನಂಚಲಿರುವ ಊರುಗಳಲ್ಲಿ ಪ್ರಾಣಿಗಳು ಊರಿಗೆ ಬಂದು ಸ್ವಲ್ಪ ಉಪಟಳ ಕೊಡ್ತಾ ಇದೆ. ಅದರಲ್ಲೂ ನಮ್ಮ ಹಾಸನದಲ್ಲಿ ಆನೆ ಕಾಟ, ಚಿರತೆ ಕಾಟಗಳು, ಇನ್ನು ಕೊಡಗು ಕಡೆ ಹುಲಿ ಕಾಟನೂ ಸಹ ನಾವು ಇತ್ತೀಚೆಗೆ ದಿನಪತ್ರಿಕೆಗಳಲ್ಲಿ ಓದ್ತಾ ಇದ್ದೀವಿ. ಇದನ್ನ ನಿಲ್ಲಿಸಲಿಕ್ಕೆ ಅಥವಾ ಈ ಸಮಯದಲ್ಲಿ ಹಿಡಿದಂಥ ಪ್ರಾಣಿಗಳನ್ನ ನಾವು ಝೂಗಳಲ್ಲಿ ಪುನರ್ವಸತಿಯನ್ನ ಕಲ್ಪಿಸ್ಬೋದು. ಮುಖ್ಯವಾಗಿ ಈ ಮೃಗಾಲಯ ಅನ್ನೋ ಒಂದು ವಿಷಯ ಏಕೆ ಬಂತು ಅಂತಂದ್ರೆ, ಜರ್ಮನಿಯಲ್ಲಿ, ಫ್ರಾನ್ಸ್ನಲ್ಲಿ, ಯುರೋಪ್ ಖಂಡದಲ್ಲಿ ಇದು ಶುರುವಾಯಿತು. ಜರ್ಮನಿಯಲ್ಲಿ ಅತಿ ಪುರಾತನವಾದಂಥ ಮೃಗಾಲಯ ಬರ್ಲಿನ್ನಲ್ಲಿ ಸಹ ಇದೆ. ಈ ಫ್ರಾನ್ಸ್ನಲ್ಲಿ ಏನು ಮಾಡಿದ್ರು, ಹಿಡಿದಂಥ ಕಾಡು ಪ್ರಾಣಿಗಳನ್ನ ಸಾರ್ವಜನಿಕರಿಗೆ ತೋರಿಸಲಿಕ್ಕೆ ರಾಜರುಗಳು ಒಂದು ವಿಶೇಷ ವಸತಿ ಸೌಲಭ್ಯವನ್ನು ಕಲ್ಪಿಸ್ಕೊಂಡ್ರು. ಇದು ಮನೋರಂಜನೆಗಾಗಿ ತುಂಬ ಹೆಸರುವಾಸಿಯಾಯಿತು. ಹಾಗಾಗಿ ಇದು ಹೆಚ್ಚು ಪ್ರಚಲಿತವಾಯಿತು. ನಂತರ ಇದು ಸಾರ್ವಜನಿಕ ಪ್ರದರ್ಶನಕ್ಕೆ ಮತ್ತು ಮನೋರಂಜನೆಗಾಗಿಯೇ ಸಹ ಸೀಮಿತವಾಯಿತು. ತದನಂತರ ರೋಮ್ ನೀವು ಕೇಳಿರ್ಬೋದು. ಇವರು ಪ್ರಾಣಿ ಮೃಗಾಲಯಗಳನ್ನಷ್ಟೇ ಅಲ್ಲ, ಪ್ರಾಣಿಗಳ ಜೊತೆ ಹೊಡೆದಾಡ್ಲಿಕ್ಕೂ ಸೆಣಸಾಡ್ಲಿಕ್ಕೂ ಶೌರ್ಯವನ್ನು ತೋರಿಸ್ಲಿಕ್ಕೂ ಸಹ ಇದನ್ನು ಬಳಸ್ಕೊಂಡ್ರು. ಆದರೆ ಈಗಿನ ಉದ್ದೇಶಗಳು ಇದಲ್ಲ. ಈಗಿನ ಮೂಲ ಉದ್ದೇಶ ಮೊದಲನೇದಾಗಿ ಸಂರಕ್ಷಣೆ, ಕನ್ಸರ್ವೇಷನ್ ಅಂತ ಕರಿತೀವಿ. ಹಲವಾರು ಪ್ರಾಣಿಗಳು ಇವತ್ತು ಅಳಿವಿನಂಚಲಿದೆ, ಕೆಲವೊಂದು ನಶಿಸಿ ಹೋಗಿದೆ. ಹಾಗಾಗಿ ಅವುಗಳನ್ನು ರಕ್ಷಿಸಲಿಕ್ಕೆ, ಕಾಪಾಡಲಿಕ್ಕೆ ನಾವು ಒಂದು ಸ್ಥಳವನ್ನು ನಿಗದಿ ಮಾಡಬೇಕಾಗ್ತದೆ. ಕಾಡು ಪ್ರಾಣಿಗಳು ನಿಮಗೆಲ್ಲ ಗೊತ್ತು, ಅವುಗಳಿಗೆ ಸ್ವಚ್ಛಂದವಾದ ಕಾಡಿನ ರೀತಿಯಾದಂಥ ವಾತಾವರಣ ಬೇಕು. ಹಾಗಾಗಿ ಈ ಮೃಗಾಲಯವನ್ನು ನಿರ್ಮಿಸಿದ್ದಾರೆ. ಎರಡನೇ ಅತಿ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಅಳಿವಿನಂಚಿಲಿರೋ ಪ್ರಾಣಿಗಳ ಸಂತತಿಯನ್ನು ಸಹ ನಾವು ಬೆಳೆಸಬೇಕಾಗ್ತದೆ. ಕನ್ಸರ್ವೇಷನ್ ಬ್ರೀಡಿಂಗ್ ಅಂತ ಕರಿತೇವೆ. ಇದನ್ನು ಸಹ ಮೃಗಾಲಯಗಳಲ್ಲಿ ನಡೆಸ್ತಾ ಬರ್ತಾ ಇದ್ದಾರೆ. ಅತಿ ಮುಖ್ಯವಾಗಿ ಮೂರನೇ ಉದ್ದೇಶ ಅಂತಂದರೆ ಪ್ರಾಣಿಗಳ, ಅದರಲ್ಲೂ ಕಾಡು ಪ್ರಾಣಿಗಳ ಬಗ್ಗೆ ಸಂಶೋಧನೆ, ಅವುಗಳ ಬಿಹೇವಿಯರ್ಗಳಂತ ಕರಿತೀವಿ, ಇವುಗಳನ್ನೆಲ್ಲ ದಾಖಲೆ ಮಾಡಿಡಬೇಕಾಗ್ತದೆ. ಮುಂದಿನ ಪೀಳಿಗೆಗೆ ಸಾಕಷ್ಟು ಮಾಹಿತಿಯನ್ನು ನಾವು ಒದಗಿಸ್ಕೊಡ್ಬೇಕಾಗ್ತದೆ. ಅವುಗಳ ನಶಿಸಿ ಹೋಗುವ ಮುಂಚೆನೇ ಇದನ್ನೆಲ್ಲ ದಾಖಲಾತಿ ಮಾಡಬೇಕಾಗ್ತದೆ ಮತ್ತು ಅಧ್ಯಯನ ಮಾಡಬೇಕಾಗ್ತದೆ. ಹಾಗಾಗಿ ಶಿಕ್ಷಣಕ್ಕೂ ಸಹ ಇದರಲ್ಲಿ ನಾವು ಒತ್ತು ಕೊಡಬೇಕಾಗ್ತದೆ. ಹಾಗಾಗಿ ಮೃಗಾಲಯಗಳು ಸಹಾಯ ಮಾಡುತ್ತೆ. ಆನಂತರ ಪ್ರಾಣಿಗಳ ರಕ್ಷಣೆ ಮತ್ತು ಪುನರ್ವಸತಿ ಅಂದರೆ ನೀವೆಲ್ಲ ಕೇಳಿರ್ಬೋದು, ಕೆಲವು ಕಾಡಿನಲ್ಲಿರೋ ಪ್ರಾಣಿಗಳಿಗೂ ಸಹ ರೋಗ ಬರುತ್ತೆ, ಹೊಡೆದಾಟದಲ್ಲಿ ಗಾಯಗಳಾಗ್ತದೆ. ಕೆಲವೊಂದು ಪ್ರಾಣಿಗಳು ಕಾಡಿನ ಒಳಗೆ ಹೋಗ್ತಾ ಇರೋಂಥ ರೋಡಿನಿಂದ ಒಂದು ಆಕ್ಸಿಡೆಂಟ್ ಆಗಿ ಅವುಗಳಿಗೂ ಸಹ ಇಂಜುರಿ ಆಗ್ತದೆ. ಅಂತಹ ಪ್ರಾಣಿಗಳಿಗೆ ರಕ್ಷಣೆ, ಪುನರ್ವಸತಿ, ಚಿಕಿತ್ಸೆ ಇದನ್ನು ಸಹ ನಾವು ಮೃಗಾಲಯಗಳ ಮೂಲಕ ಕೊಡ್ತಾ ಬರ್ತಾ ಇದ್ದೀವಿ. ಅತಿ ಮುಖ್ಯವಾದ ಇನ್ನೊಂದು ಉದ್ದೇಶ ಅಂದರೆ ಸಾರ್ವಜನಿಕರಿಗೆ ಮನೋರಂಜನೆ ನೀಡಲಿಕ್ಕೆ, ಪ್ರವಾಸಕ್ಕೆ ಮತ್ತು ಇದರ ಮೂಲಕ ಸಾರ್ವಜನಿಕರಿಗೆ ನಾವು ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ. ಕಾಡು ಪ್ರಾಣಿಗಳು ಹೇಗಿರುತ್ತೆ, ಅವುಗಳ ಪ್ರಾಮುಖ್ಯತೆ ಏನು, ಅವುಗಳ ಕುರಿತು ನಮಗೆ ಸಹಾನುಭೂತಿ ಇರಬೇಕು. ಈ ನಿಟ್ಟಿನಲ್ಲಿ ಮೃಗಾಲಯಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ನಮ್ಮ ಮೈಸೂರು ಝೂನಲ್ಲಿ ಪ್ರಾಣಿಗಳನ್ನು ದತ್ತು ಪಡೆಯುವಂಥ ಒಂದು ಅವಕಾಶ ಸಹ ಇದೆ. ಹಾಗಂತೇಳಿ ಅದನ್ನು ನಮ್ಮ ಮನೆಗೆ ತಗೊಂಡು ಹೋಗಿಲ್ಲ. ಮೈಸೂರಿನಲ್ಲಿ ಝೂಗಳಲ್ಲಿ ಇರೋ ಪ್ರಾಣಿಗಳಿಗೆ ತಗುಲುವಂಥ ಆಹಾರ, ಇನ್ನಿತರ ಖರ್ಚು ವೆಚ್ಚವನ್ನು ನೋಡ್ಕೊಳ್ಳೋ ಮುಖಾಂತರ ನೀವು ಪ್ರಾಣಿಗಳನ್ನ ದತ್ತು ತಗೋಬೋದು. ಇದರಿಂದಾಗಿ ಪ್ರಾಣಿಗಳ ಅವಶ್ಯಕತೆ ಏನು, ಪ್ರಾಣಿಗಳಿಂದ ನಮ್ಮ ಜೀವ ವೈವಿಧ್ಯಮಯ ಇದಕ್ಕೆ ಹೇಗೆ ಅವು ಕೊಡುಗೆ ನೀಡುತ್ತೆ, ಇದರ ಬಗ್ಗೆ ನಾವು ಮಕ್ಕಳಿಗೆ ಮತ್ತು ನಾವು ಸಹ ತಿಳ್ಕೊಳ್ಳೋದು ಉತ್ತಮ ಆಗ್ತದೆ. ಇದು ಮುಖ್ಯ ಉದ್ದೇಶಗಳು. ಹಾಗಾಗಿ ನಾವು ಮೃಗಾಲಯವನ್ನು ನಿರ್ಮಿಸಿದ್ದೇವೆ ಮತ್ತು ಅವು ಸಹ ಹೆಸರುವಾಸಿಯಾಗಿ ಪ್ರವಾಸಿ ತಾಣಗಳಾಗೂ ಮಾರ್ಪಟ್ಟಿದ್ದಾವೆ. ಕರ್ನಾಟಕದಲ್ಲಿ ಎಷ್ಟು ಮೃಗಾಲಯಗಳಿವೆ? ಭಾರತದಲ್ಲೇ ಅತಿ ಹೆಚ್ಚು ಮೃಗಾಲಯಗಳನ್ನು ಹೊಂದಿರುವಂಥ ಒಂದು ರಾಜ್ಯ. ಹತ್ತು ಹಲವು ಮೃಗಾಲಯಗಳಿದೆ. ಅವುಗಳಲ್ಲಿ ಹೆಸರುವಾಸಿಯಾದಂಥ ಪ್ರಮುಖ ಮೃಗಾಲಯಗಳು ಎಂದರೆ ಮೊದಲನೇ ಸಾಲಿಗೆ ಬರ್ತದೆ ಮೈಸೂರು ಮೃಗಾಲಯ. ಇದನ್ನು ಶ್ರೀ ಚಾಮರಾಜೇಂದ್ರ ಮೃಗಾಲಯ ಮತ್ತು ಉದ್ಯಾನವನ ಅಂತ ನಾವು ಕರಿತೇವೆ. ನಂತರ ಬರೋದು ಬನ್ನೇರುಘಟ್ಟ ಜೈವಿಕ ಉದ್ಯಾನವನ. ಇಲ್ಲಿ ಸಫಾರಿ ವ್ಯವಸ್ಥೆ ಕೂಡ ಇದೆ. ಲಯನ್ ಸಫಾರಿ ಸಹ ಇದು ಇದೆ. ಇದು ಬಂದು ಬೆಂಗಳೂರಿನಲ್ಲಿದೆ. ಹಾಗೆ ಪಿಲಿಕುಳ ಜೈವಿಕ ಉದ್ಯಾನವನ ಅಥವಾ ಪಿಲಿಕುಳ ನಿಸರ್ಗಧಾಮ ಮಂಗಳೂರಿನಲ್ಲಿದೆ. ತ್ಯಾವರೆಕೊಪ್ಪ ಸಿಂಹ ಮತ್ತು ಹುಲಿ ಸಂರಕ್ಷಿತ ಪ್ರದೇಶ ಶಿವಮೊಗ್ಗದಲ್ಲಿದೆ. ಅಟಲ್ ಬಿಹಾರಿ ವಾಜಪೇಯಿ ಪ್ರಾಣಿ ಸಂಗ್ರಹಾಲಯ ಕಮಲಾಪುರ ಹಂಪಿ ಹತ್ತಿರ ಬಳ್ಳಾರಿಯಲ್ಲಿದೆ. ಕಿತ್ತೂರು ರಾಣಿ ಚೆನ್ನಮ್ಮ ಮಿನಿ ಪ್ರಾಣಿ ಸಂಗ್ರಹಾಲಯ ಬೆಳಗಾಂ, ಗುಲ್ಬರ್ಗಾ ಮೃಗಾಲಯ, ಬಿಂಕತ್ಕಟ್ಟೆ ಮೃಗಾಲಯ ಇದು ಗದಗ್ನಲ್ಲಿ ಬರ್ತದೆ. ಕಾರವಾರದ ಅಕ್ವಾರಿಯಂ ಮತ್ತು ಮೃಗಾಲಯ, ಇವು ಕೆಲವು ಮಿನಿ ಝೂಗಳು ಅಂತಲೂ ಸಹ ನಾವು ಕರಿಬೋದು. ಇದರಲ್ಲಿ ಅತಿ ಕುತೂಹಲವನ್ನು ಹೆಚ್ಚಿಸುವಂಥ ಮೃಗಾಲಯ ಅಂದರೆ ನಮ್ಮ ಮೈಸೂರು ಮೃಗಾಲಯ. ಇದರ ಬಗ್ಗೆ ಇನ್ನೊಂದಿಷ್ಟು ಮಾಹಿತಿಯನ್ನು ತಿಳಿಯೋಣ.
ಇದು ನಮ್ಮ ಭಾರತದಲ್ಲಿ ಒಂದು ಪುರಾತನವಾದಂಥ ಮೃಗಾಲಯ. ಇದು ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಸ್ಥಾಪನೆ ಆಯಿತು. ಮೊದಲಿಗೆ ನಮ್ಮ ಅರಸರ ಬೇಸಿಗೆ ಸಮಯದಲ್ಲಿ ಅರಮನೆಯಲ್ಲಿ ತಂಗ್ಲಿಕ್ಕೋಸ್ಕರ ಈ ಒಂದು ಹತ್ತು ಎಕರೆ ಪ್ರದೇಶದಲ್ಲಿ ಇದು ಶುರುವಾಯಿತು. ತದನಂತರ ಅದರ ವಿಸ್ತೀರ್ಣವನ್ನು ಸುಮಾರು ಐವತ್ತು ಎಕರೆಗೆ ವಿಸ್ತರಿಸಲಾಯಿತು. ಆ ನಂತರ ಇದನ್ನು ಮೈಸೂರು ಝೂ ಅಥವಾ ಶ್ರೀ ಚಾಮರಾಜೇಂದ್ರ ಮೃಗಾಲಯ ಮತ್ತು ಉದ್ಯಾನವನ ಎಂದು ಕರೆದು ಸುಮಾರು ನೂರ ಐವತ್ತೇಳು ಎಕರೆ ಅಥವಾ ಅರವತ್ನಾಲ್ಕು ಹೆಕ್ಟೇರ್ ವಿಸ್ತೀರ್ಣದಲ್ಲಿ ಇಂದು ವಿಸ್ತರಿಸಿದೆ. ಇಲ್ಲಿ ಭಾರತದ ಕಾಡು ಪ್ರಾಣಿಗಳಷ್ಟೇ ಅಲ್ಲ, ಪ್ರಪಂಚಾದ್ಯಂತ ಸಿಗುವ ವಿರಳ ಪ್ರಾಣಿಗಳನ್ನು ಸಹ ನಾವು ಇಲ್ಲಿ ನೋಡ್ಬೋದು. ಸರಿಸುಮಾರು ನೂರ ಅರವತ್ತೆಂಟಕ್ಕೂ ಹೆಚ್ಚು ಜಾತಿಯ ಪ್ರಾಣಿ ಪಕ್ಷಿಗಳನ್ನು ನೋಡ್ಬೋದು. ಸೊ ಇದು ತುಂಬ ಕುತೂಹಲಕಾರಿ ಮತ್ತು ತುಂಬ ಪಾಪ್ಯುಲರ್, ಜನಪ್ರಿಯ ಆಗಿರುವಂಥ ಒಂದು ಝೂ ಅಂತಲೇ ನಾವು ಹೇಳ್ಬೋದು. ಇದರಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ನೀವು ಯೋಚನೆ ಮಾಡ್ಬೋದು, ಪ್ರಾಣಿಗಳನ್ನು ಸಾಕೋದು ತುಂಬ ಸುಲಭ ಅಲ್ಲ, ಅದರಲ್ಲೂ ಕಾಡು ಪ್ರಾಣಿಗಳನ್ನ. ಈ ಕಾಡು ಪ್ರಾಣಿಗಳಲ್ಲಿ ಯಾವುದೇ ಪ್ರಾಣಿಗಳು ಸಹ ಒಂದು ರೀತಿಯಾದ ಆಹಾರವನ್ನೇ ಸೇವಿಸಲ್ಲ, ನಾನಾ ರೀತಿಯಾದ ಆಹಾರವನ್ನು ಸೇವಿಸ್ತವೆ. ಉದಾಹರಣೆಗೆ ಹುಲಿ, ಸಿಂಹಗಳಿಗೆ ಮಾಂಸ ಅತಿ ಹೆಚ್ಚು ಬೇಡಿಕೆ ಇರ್ತದೆ. ಕೆಲವೊಂದು ಪ್ರಾಣಿ ಪಕ್ಷಿಗಳಿಗೆ ಕೀಟಗಳು ಅವಶ್ಯಕತೆ ಇರ್ತದೆ. ಯೋಚನೆ ಮಾಡಿ, ಸಂಪೂರ್ಣ ಕೀಟ ಭಕ್ಷಕ ಪಕ್ಷಿ, ಅವಕ್ಕೆ ಏನು ಫೀಡ್ ಮಾಡ್ಬೋದು? ನಮ್ಮ ಮೈಸೂರು ಝೂನಲ್ಲಿ ಕೀಟಗಳನ್ನು ಹಿಡಿಲಿಕ್ಕೆ ಅಂತಲೇ ಕೆಲವರು ವ್ಯಕ್ತಿಗಳನ್ನ ನಿಯೋಜಿಸಿದ್ದಾರೆ. ಯಾಕೆಂದರೆ ಆ ಪಕ್ಷಿಗಳು ಕೀಟವನ್ನು ಬಿಟ್ಟು ಬೇರೇನನ್ನು ತಿನ್ನೋದಿಲ್ಲ. ಇನ್ನೊಂದು ಸೋಜಿಗದ ಸಂಗತಿ ಅಂದರೆ ನಮ್ಮ ಕಾಳಿಂಗ ಸರ್ಪ, ಅದರ ಆಹಾರ ಏನು ಗೊತ್ತಾ? ಜೀವಂತ ಹಾವನ್ನು ತಿನ್ನುತ್ತೆ. ಸಹಜವಾಗಿ ಕ್ಯಾರೆ ಹಾವು, ಕಪ್ಪೆ, ಇಲಿ ಇವುಗಳನ್ನು ಅವುಗಳಿಗೆ ತಿನ್ನಿಸ್ತಾರೆ. ತುಂಬ ಸೋಜಿಗ ಅಲ್ವಾ? ಹಾಗೆ ಕಷ್ಟನೂ ಕೂಡ. ಹೀಗೆ ಪ್ರತಿಯೊಂದು ಪ್ರಾಣಿಗಳು ತನ್ನದೇ ಆದಂಥ ಆಹಾರ ಪದ್ಧತಿಯನ್ನು ಒದಗಿಸ್ಕೊಂಡಿದೆ. ಅವುಗಳನ್ನೆಲ್ಲ ಅಲ್ಲಿ ರಕ್ಷಣೆ ಮಾಡಿದಿರೋದ್ರಿಂದಲೇ ನಮ್ಮ ಮುಂದಿನ ಪೀಳಿಗೆಗೆ ನಾವು ಕಾಡು ಪ್ರಾಣಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ನಂತರ ತುಂಬ ಜನಪ್ರಿಯ ಮತ್ತು ಹೆಚ್ಚು ಜನಸಂಖ್ಯೆ ವಿಸಿಟ್ ಮಾಡುವಂಥ ಒಂದು ಝೂ ಅಂದರೆ ನಮ್ಮ ಬನ್ನೇರುಘಟ್ಟ ಜೈವಿಕ ಉದ್ಯಾನವನ. ಇದು ಸಹ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಪ್ರಾರಂಭಿಸಲಾಯಿತು. ಸುಮಾರು ಏಳ್ನೂರ ಮೂವತ್ತೊಂದು ಪಾಯಿಂಟ್ ಎಂಟು ಎಂಟು ಹೆಕ್ಟೇರ್ ವಿಸ್ತೀರ್ಣವನ್ನು ಹೊಂದಿದೆ. ಇಲ್ಲಿ ಸಫಾರಿ, ಚಿಟ್ಟೆ ಉದ್ಯಾನವನ ಹಾಗೂ ಪ್ರಾಣಿಗಳ ರೆಸ್ಕ್ಯೂ ಸೆಂಟರ್ಸ್. ಮೊದಲೆಲ್ಲ ನಿಮ್ಗೆ ಗೊತ್ತಿದೆ, ಇಲ್ಲಿ ಸರ್ಕಸ್ ನಡೀತಾ ಇತ್ತು. ಸರ್ಕಸ್ನಲ್ಲಿ ಕಾಡು ಪ್ರಾಣಿಗಳನ್ನ ಪಳಗಿಸಿ ಇಟ್ಕೊಳ್ತಾ ಇದ್ರು. ಈಗ ಅದು ನಿಷೇಧವಾಗಿದೆ, ಯಾರೂ ಸಹ ಕಾಡು ಪ್ರಾಣಿಗಳನ್ನ ಸಾಕೋ ಹಾಗಿಲ್ಲ. ಈ ಸರ್ಕಸ್ನ ಬಂದ್ ಮಾಡಿದಾಗ ಏನೆಲ್ಲ ಕಾಡು ಪ್ರಾಣಿಗಳು ಸಿಕ್ಕುವೋ ಅವುಗಳನ್ನು ಅತಿ ಹೆಚ್ಚು ಪ್ರಮಾಣದಲ್ಲಿ ನಮ್ಮ ಬನ್ನೇರುಘಟ್ಟ ರೆಸ್ಕ್ಯೂ ಸೆಂಟರ್ನಲ್ಲಿ ಮುಖ್ಯವಾಗಿ ಲಯನ್ ಮತ್ತು ಟೈಗರ್ ಕಾಡು ಪ್ರಾಣಿಗಳನ್ನೆಲ್ಲ ಇಲ್ಲಿ ರೆಸ್ಕ್ಯೂ ಮಾಡಿ ಸಾಕಲ್ಪಟ್ಟರು. ಅವು ಜೀವಂತ ಇರುವವರೆಗೂ ಇಲ್ಲಿ ಸಾಕಲ್ಪಟ್ಟಾಯಿತು. ಇದು ಸಹ ಒಂದು ಪಾಪ್ಯುಲರ್ ಡೆಸ್ಟಿನೇಷನ್ ಅಂತಲೇ ನಾವು ಕರಿಬೋದು. ಇನ್ನೊಂದು ಮೃಗಾಲಯ ಅಂತಂದರೆ ಪಿಲಿಕುಳ ನಿಸರ್ಗಧಾಮ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ಸಿಟಿಯಲ್ಲಿ ಇದೆ. ಇದು ಸರಿಸುಮಾರು ನೂರೈವತ್ತು ಎಕರೆ ಜಾಗದಲ್ಲಿ ವಿಸ್ತೀರ್ಣವನ್ನು ಹೊಂದಿದೆ. ಇದು ಜನವರಿ ಎರಡು ಸಾವಿರದ ಒಂದರಲ್ಲಿ ಇದನ್ನು ಪ್ರಾರಂಭಿಸಲಾಯಿತು. ಇದು ಇತ್ತೀಚಿನ ದಿನಗಳಲ್ಲಿ ಪ್ರಾರಂಭ ಮಾಡ್ತು ಅಂತಲೇ ನಾವು ಇದನ್ನು ಹೇಳ್ಬೋದು. ತದನಂತರ ಇನ್ನೊಂದು ಮೃಗಾಲಯ ಅಂತಂದರೆ ಅಟಲ್ ಬಿಹಾರಿ ವಾಜಪೇಯಿ ಝುವಾಲಜಿಕಲ್ ಪಾರ್ಕ್. ಇದು ಸಹ ತುಂಬ ಇತ್ತೀಚಿನ ದಿನಗಳಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಆಯಿತು. ಇದು ಸಹ ನೂರ ನಲವತ್ತೊಂದು ಪಾಯಿಂಟ್ ಐದು ಒಂಬತ್ತು ಹೆಕ್ಟೇರ್ ಪ್ರದೇಶದಲ್ಲಿ ವಿಸ್ತೀರ್ಣ ಹೊಂದಿದೆ. ಇದನ್ನು ಸಹ ನಾವು ಮಿನಿ ಝೂ ಅಂತ ಹೇಳಿ ಕರಿಬೋದು ಇದನ್ನು. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸ್ಥಾಪನೆ ಆಗಿರೋದು ಅಂದರೆ ಬಿಂಕದಕಟ್ಟೆ ಮೃಗಾಲಯ. ಇದು ಗದಗ್ ಮೃಗಾಲಯ ಅಂತಲೇ ನಾವು ಕರಿತೇವೆ. ಇದು ವಿಸ್ತೀರ್ಣ ಬಂದು ಸುಮಾರು ಹದಿನಾರು ಪಾಯಿಂಟ್ ಝೀರೋ ಒಂದು ಹೆಕ್ಟೇರ್ ಅಷ್ಟು ಇದೆ ಇದು. ತದನಂತರ ಹೆಚ್ಚು ಜನಪ್ರಿಯ ಹೊಂದಿರುವಂಥ ಇನ್ನೊಂದು ಮೃಗಾಲಯ ಅಂದರೆ ತ್ಯಾವರೆಕೊಪ್ಪ ಸಿಂಹ ಮತ್ತು ಹುಲಿ ಸಫಾರಿಯನ್ನು ಹೊಂದಿರುವಂಥ ಮೃಗಾಲಯ. ಇದು ಸುಮಾರು ಇನ್ನೂರ ಐವತ್ತು ಹೆಕ್ಟೇರ್ ಪ್ರದೇಶದಲ್ಲಿದೆ. ಶಿವಮೊಗ್ಗದಿಂದ ಸರಿಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿ ತ್ಯಾವರೆಕೊಪ್ಪ ಹಳ್ಳಿಯ ಹತ್ತತ್ರ ಇದೆ. ಇದನ್ನ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸ್ಥಾಪನೆ ಆಯಿತು. ನಂತರ ಇನ್ನೊಂದು ಜನಪ್ರಿಯ ಮೃಗಾಲಯ ನಮ್ಮ ಕರ್ನಾಟಕದಲ್ಲಿ ಇರುವುದು ಅಂದರೆ ಚಿತ್ರದುರ್ಗದಲ್ಲಿದೆ. ಅದು ಆಡುಮಲ್ಲೇಶ್ವರ ಮಿನಿ ಮೃಗಾಲಯ ಅಥವಾ ಸಣ್ಣದಾದ ಮೃಗಾಲಯ. ಇದು ಸಹ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಇದು ಸ್ಥಾಪನೆ ಆಗಿದೆ. ಸುಮಾರು ಎರಡು ಪಾಯಿಂಟ್ ನಾಲ್ಕು ಮೂರು ಹೆಕ್ಟೇರ್ ಪ್ರದೇಶದಲ್ಲಿ ಇದರ ವಿಸ್ತೀರ್ಣ ಇದೆ. ತದನಂತರ ಉತ್ತರ ಕರ್ನಾಟಕದಲ್ಲಿ ಮತ್ತೊಂದು ಮೃಗಾಲಯ ಅಂದರೆ ಬೆಳಗಾಂನಲ್ಲಿ ಕಂಡುಬರುವಂಥದ್ದು ಕಿತ್ತೂರು ರಾಣಿ ಚೆನ್ನಮ್ಮ ನಿಸರ್ಗಧಾಮ ಅಂತ ಹೇಳಿ. ಇದನ್ನು ಸಹ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸ್ಥಾಪನೆ ಆಯಿತು. ಇದು ಬೆಳಗಾಂ ಜಿಲ್ಲೆಯಿಂದ ಸರಿಸುಮಾರು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ನ್ಯಾಷನಲ್ ಹೈವೇ ನಾಲ್ಕರಲ್ಲಿ ಸರಿಸುಮಾರು ಮೂವತ್ತೊಂದು ಪಾಯಿಂಟ್ ಆರು ಎಂಟು ಹೆಕ್ಟೇರ್ ಪ್ರದೇಶದಲ್ಲಿ ವಿಸ್ತೀರ್ಣ ಇದೆ. ತದನಂತರ ಇನ್ನೊಂದು ಮೃಗಾಲಯ ಅಂದರೆ ದಾವಣಗೆರೆ ಜಿಲ್ಲೆಯಲ್ಲಿ ದಾವಣಗೆರೆಯಿಂದ ಸರಿಸುಮಾರು ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ ಇಂದಿರಾ ಪ್ರಿಯದರ್ಶಿನಿ ಪ್ರಾಣಿ ಸಂಗ್ರಹಾಲಯ ಇದರ ಹೆಸರು. ಇದನ್ನು ಸಾವಿರದ ಒಂಬೈನೂರ ತೊಂಬತ್ತ್ಮೂರನಲ್ಲಿ ಸ್ಥಾಪನೆ ಮಾಡಲಾಯಿತು. ಇಲ್ಲಿಯೂ ಸಹ ಸುಮಾರು ಇಪ್ಪತ್ತು ಹೆಕ್ಟೇರ್ ಪ್ರದೇಶದಲ್ಲಿ ವಿವಿಧ ಪ್ರಾಣಿಗಳನ್ನ ನಾವು ಇಲ್ಲಿ ನೋಡ್ಬೋದು. ತದನಂತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಆನೆಗಳನ್ನು ಹೊಂದಿರುವಂಥ ರಾಜ್ಯ ಅಂತ ನಾವು ಕರಿಬೋದು. ಎರಡು ಸಾವಿರದ ಇಪ್ಪತ್ತ್ಮೂರರ ಆನೆ ಗಣತಿ ಪ್ರಕಾರ ಆರು ಸಾವಿರದ ಮುನ್ನೂರ ತೊಂಬತ್ತೈದು ಆನೆಗಳು ನಮ್ಮ ರಾಜ್ಯದಲ್ಲಿ ಕಂಡುಬಂದಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅದು ಆರು ಸಾವಿರದ ಹದಿಮೂರು ಆನೆಗಳು ಇದೆ ಅಂತ ದಾಖಲಾತಿಯಾಗಿದೆ. ಇದು ಅತಿ ಹೆಚ್ಚಾಗಿ ಬಂಡೀಪುರ ಮತ್ತು ನಾಗರಹೊಳೆ ಹುಲಿ ಮೀಸಲು ಪ್ರದೇಶಗಳಲ್ಲಿ ಈ ಜನಸಂಖ್ಯೆ ಕೇಂದ್ರೀಕೃತವಾಗಿದೆ. ಹಾಗೆ ಕೇಳ್ಬೋದು ನೀವು, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹುಲಿನೂ ಜಾಸ್ತಿ ಇದೆಯಲ್ವಾ? ಹುಲಿಗಳ ಸಂಖ್ಯೆನೂ ಸಹ ಜಾಸ್ತಿ ಇದೆ. ಇಡೀ ಭಾರತದಲ್ಲಿ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರೋ ರಾಜ್ಯ ಅಂದರೆ ಅದು ಮಧ್ಯಪ್ರದೇಶ. ನಂತರ ಬರೋದು ಕರ್ನಾಟಕ. ಸರಿಸುಮಾರು ಐನೂರ ಅರವತ್ತ್ಮೂರು ಹುಲಿಗಳನ್ನ ನಾವು ಹೊಂದಿದ್ದೇವೆ. ಮಧ್ಯಪ್ರದೇಶ ಏಳ್ನೂರ ಎಂಬತ್ತೈದು ಹುಲಿಗಳನ್ನ ಹೊಂದಿದೆ. ಇನ್ನು ಮೃಗಾಲಯ ವಿಷಯಕ್ಕೆ ಬಂದಾಗ ಭಾರತದಲ್ಲಿ ಇನ್ನೂ ಹತ್ತು ಹಲವು ದೊಡ್ಡ ಮಟ್ಟದ ಹೆಚ್ಚು ಪ್ರಾಣಿಗಳನ್ನು ಹೊಂದಿದ, ಹೆಚ್ಚು ಜನಪ್ರಿಯ ಹೊಂದಿರೋ ಮೃಗಾಲಯಗಳು ಸಹ ಇದೆ. ಕೆಲವೊಂದು ಉದಾಹರಣೆಗೆ Padmaja Naidu Himalayan zoological park, ಇದು ಡಾರ್ಜಿಲಿಂಗ್ನಲ್ಲಿದೆ. ಇದು ಮುಖ್ಯವಾಗಿ ಕೆಂಪು ಪಾಂಡ ಮತ್ತು ಹಿಮ ಚಿರತೆಗಳಿಗೆ ಹೆಸರುವಾಸಿಯಾದಂಥ ಒಂದು ಮೃಗಾಲಯ. ಹಾಗೆ ಅರಿಗ್ನಾರ್ ಅನ್ನಾ ಝುವಾಲಜಿಕಲ್ ಪಾರ್ಕ್, ಇದು ಚೆನ್ನೈನಲ್ಲಿದೆ. ಇದು ಭಾರತದ ಅತಿದೊಡ್ಡ ಮೃಗಾಲಯ. ಸುಮಾರು ಸಾವಿರದ ಮುನ್ನೂರು ಎಕರೆಗಳಷ್ಟು ಜಾಗವನ್ನು ಹೊಂದಿದೆ ಮತ್ತು ಸರಿಸುಮಾರು ನೂರ ಎಪ್ಪತ್ತಕ್ಕೂ ಹೆಚ್ಚು ಜಾತಿಯ ಪ್ರಾಣಿಗಳನ್ನು ಇಲ್ಲಿ ಸಾಕಲ್ಪಟ್ಟಿದೆ. ನಂತರ ನಮ್ಮ ಭಾರತದ ಝೂಗಳಲ್ಲಿ ಅತಿ ಮುಖ್ಯವಾದಂತೆ ಅಲಿಪೋರ್ ಝುವಾಲಜಿಕಲ್ ಗಾರ್ಡನ್, ಇದು ಕೋಲ್ಕತ್ತಾದಲ್ಲಿದೆ. ಇದು ಅತಿ ಪುರಾತನವಾದ ಭಾರತದ ಝೂ. ಇದು ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಸ್ಥಾಪನೆಯಾದದ್ದು. ಇಲ್ಲೂ ಸಹ ಹಲವಾರು ರೀತಿಯ ಪ್ರಾಣಿಗಳಿದೆ. ಜೊತೆಗೆ ಝುವಾಲಜಿಕಲ್ ಗಾರ್ಡನ್ ಸಹ ಇದೆ. ಇನ್ನಿತರ ಜನಪ್ರಿಯ ಝೂಗಳು ಅಂದರೆ ನೆಹರು ಝುವಾಲಜಿಕಲ್ ಪಾರ್ಕ್ ಹೈದರಾಬಾದ್, ಇಂದಿರಾ ಗಾಂಧಿ ಪ್ರಾಣಿ ಸಂಗ್ರಹಾಲಯ ವಿಶಾಖಪಟ್ಟಣಂ, ರಾಜೀವ್ ಗಾಂಧಿ ಪ್ರಾಣಿ ಸಂಗ್ರಹಾಲಯ ಪುಣೆ, ರಾಷ್ಟ್ರೀಯ ಪ್ರಾಣಿ ಸಂಗ್ರಹಾಲಯ ನವದೆಹಲಿ, ಅಸ್ಸಾಂ ರಾಜ್ಯ ಪ್ರಾಣಿ ಸಂಗ್ರಹಾಲಯ ಮತ್ತು ಸಸ್ಯೋದ್ಯಾನವನ ಗುವಾಹಟಿ. ಇಲ್ಲಿ ಖಡ್ಗಮೃಗಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಮಗೆ ಕಾಣಸಿಗುತ್ತೆ. ನಮ್ಮ ಮೈಸೂರು ಝೂ ಅಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದರೆ, ನೀವೆಲ್ಲ ಹೋಗಿ ನೋಡ್ಬೋದಾದಂಥ ಬಿಳಿ ಹುಲಿ. ಇದರ ಹೆಸರು ಮಾನ್ಯ. ಆದರೆ ಅದಕ್ಕೆ ಹುಟ್ಟಿರೋ ಎಲ್ಲ ಹುಲಿ ಮರಿಗಳು ಸಹ ನೈಸರ್ಗಿಕ ಬಣ್ಣವನ್ನು ಹೊಂದಿದೆ. ಮಾನ್ಯ ಮಾತ್ರ ಬಿಳಿ ಹುಲಿ. ಇದು ಒಂದು ರೀತಿ ಸೋಜಿಗದ ಸಂಗತಿ. ಬನ್ನಿ ನಾವೆಲ್ಲ ಝೂಗಳನ್ನು ವಿಸಿಟ್ ಮಾಡೋಣ, ಪ್ರಾಣಿಗಳನ್ನು ದತ್ತು ತಗೊಳ್ಳೋಣ. ಕಾಡು ಪ್ರಾಣಿಗಳು ನಮಗೇಕೆ ಬೇಕು, ಜೀವ ವೈವಿಧ್ಯತೆ ಕಾಪಾಡ್ಕೊಳ್ಳಿಕ್ಕೆ ಈ ಕಾಡು ಪ್ರಾಣಿಗಳ ಕೊಡುಗೆ ಏನು, ಇದಕ್ಕೆ ನಾವು ಹೇಗೆ ಸಹಕರಿಸ್ಬೋದು, ನಶಿಸಿ ಹೋಗುತ್ತಿರೋ ಕಾಡು ಪ್ರಾಣಿಗಳನ್ನ ಹೇಗೆಲ್ಲ ನಾವು ಕಾಪಾಡ್ಕೋಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಕರ್ನಾಟಕದಲ್ಲಿ ಸಾಕಷ್ಟು ಕಾಡು ಪ್ರಾಣಿಗಳ ಜೀವ ವೈವಿಧ್ಯತೆ ಇದ್ದರೂ ಸಹ ಇತ್ತೀಚಿನ ದಿನಗಳಲ್ಲಿ ಸಿಟಿಗಳು ಬೆಳವಣಿಗೆ ಜಾಸ್ತಿ ಆಗ್ತಾ ಇದೆ, ಪರಿಸರ ಮಾಲಿನ್ಯ ಆಗ್ತಾ ಇದೆ. ಹೀಗಾಗಿ ಪ್ರಾಣಿಗಳ ಸಂಖ್ಯೆ ಹಾಗೂ ಕಾಡಿನ ವಿಸ್ತೀರ್ಣದ ಕೊರತೆಯನ್ನು ನಾವು ಕಂಡು ಬರ್ತಾ ಇದ್ದೀವಿ. ಪ್ರಪಂಚಾದ್ಯಂತ ಹೋಲಿಸಿದರೆ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಡು ಪ್ರಾಣಿಗಳು ಹಾಗೂ ಮೃಗಾಲಯಗಳನ್ನ ನಾವು ಹೊಂದಿದ್ವಿ. ಇದು ಕನ್ನಡಿಗನಾಗಿ ನಮಗೆ ಹೆಮ್ಮೆ ತರುವಂಥ ವಿಷಯ. ಮುಂದಿನ ದಿನಗಳಲ್ಲಿ ಈ ಕಾಡು ಪ್ರಾಣಿಗಳನ್ನ ಹಾಗೂ ಕಾಡಿನ ನೆಲೆಯನ್ನು ನಾವು ಸಂರಕ್ಷಣೆ ಮಾಡಿದ್ದೇ ಆದಲ್ಲಿ ಇನ್ನೂ ಹೆಚ್ಚು ಪ್ರಾಣಿಗಳು ಹಾಗೂ ಜೀವ ವೈವಿಧ್ಯತೆಯನ್ನು ನಾವು ಕಾಪಾಡಿಕೊಳ್ಳುವುದು ಅಂತ ತಿಳಿಸ್ತಾ, ಈ ನಿಟ್ಟಿನಲ್ಲಿ ನಮ್ಮ ಸಾರ್ವಜನಿಕರು, ಜನರು ಎಲ್ಲರೂ ಯೋಚನೆ ಮಾಡಿ ನಮ್ಮ ಕಾಡು ಪ್ರಾಣಿಗಳನ್ನ ಮತ್ತು ಕಾಡನ್ನು ಉಳಿಸ್ಬೇಕಂತ ಹೇಳಿ ಕೇಳ್ಕೊಳ್ತೇವೆ. ಧನ್ಯವಾದಗಳು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿಯಲ್ಲಿ ಕರ್ನಾಟಕದ ಮೃಗಾಲಯಗಳು ಈ ಕುರಿತು ಮಾತನಾಡಿದವರು ಡಾಕ್ಟರ್ ಕೆಪಿ ಚೇತನ್.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ. ಕನ್ನಡ-ನಾಡು-ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ ಇದುವರೆಗೆ ಪ್ರಸಾರವಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್.
ಸಹಕಾರ ಶಮಿತಾ ಜೈನ್.
ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.